ಪ್ರಯಾಗರಾಜ ಮಹಾಕುಂಭಮೇಳ ರಾಜ್ಯದ ವಿವಿಧ ಮಠಾಧೀಶರು ವೀರಶೈವ ಲಿಂಗಾಯತ ಸಮಾಜ ಯುವ ಮುಖಂಡ ನರಿಬೋಳ್ ಪುಣ್ಯಸ್ನಾನ. ಸಮುದ್ರ ಮಂಥನದ ಸಮಯದಲ್ಲಿ ಭಗವಾನ್ ವಿಷ್ಣು ಮೋಹಿನಿಯ ವೇಷದಲ್ಲಿ ಅಮೃತದ ಪಾತ್ರೆಯನ್ನ ಹೊತ್ತೊಯ್ಯುವಾಗ ದೇವತೆಗಳು ಮತ್ತು ದಾನವರ ನಡುವಿನ ಹೋರಾಟದಲ್ಲಿ ಅಮೃತದ ನಾಲ್ಕು ಹನಿಯು ಪ್ರಯಾಗರಾಜ, ಹರಿದ್ವಾರ, ನಾಸಿಕ್ ಮತ್ತು ಉಜ್ಜಯಿನಿಯಲ್ಲಿ ಬಿತ್ತು. ಹೀಗಾಗಿ ಈ ಮೂರು ತೀರ್ಥಸ್ಥಳದ ಜೊತೆಗೆ ಪ್ರಯಾಗರಾಜ ಗಂಗಾ ಯಮುನಾ ಸರಸ್ವತಿ ಸಂಗಮ ಪವಿತ್ರ ತೀರ್ಥಸ್ಥಳವಾಗಿದೆ. ಹೀಗಾಗಿ ಒಂದು ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವ ಮಹಾಕುಂಭಮೇಳ ಅದರದೇ ಆದ ಮಹತ್ವ ಪಡೆದಿದೆ. ಈ ಬಾರಿ ಅತಿ ಹೆಚ್ಚು ವಿಜೃಂಭಣೆಯಿಂದ ಮಹಾಕುಂಭಮೇಳ ಆಯೋಜಿಸಲಾಗಿದ್ದು ವಿಶ್ವ ಮೇಳವಾಗಿ ಮಾರ್ಪಟ್ಟಿದೆ. ಜಗತ್ತಿನ ಜನ ಆಗಮಿಸುತ್ತಿದ್ದು, ಅದರಂತೆ ಶಕಾಪುರ ಶ್ರೀ ಸಿದ್ದರಾಮ ಶಿವಾಚಾರ್ಯರು, ಪಾಳ ಶ್ರೀ ಗುರುಮೂರ್ತಿ ಶಿವಾಚಾರ್ಯರು, ಚಿಂಚೋಳಿ ಶ್ರೀಗಳು, ಚಿಕ್ಕಮಗಳೂರು ಶ್ರೀಗಳು ಇಂದು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪುಣ್ಯಸ್ನಾನ ಮಾಡಿ ಸಂಗಮದಲ್ಲಿ ಲಿಂಗ ಪೂಜೆ ಮಾಡಿಕೊಂಡು ಭಕ್ತ ಬಳಗಕ್ಕೆ ಆಶೀರ್ವದಿಸಿದರು. ಈ ಸಂದರ್ಭದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಕಲಬುರಗಿ ಜಿಲ್ಲಾ ಸದಸ್ಯತ್ವ ಅಭಿಯಾನದ ಪ್ರಮುಖರಾದ ಎಂಎಸ್ ಪಾಟೀಲ್ ನರಿಬೋಳಿ ಇತರರಿದ್ದರು. ಚಂದ್ರಶೇಖರ್ ಚಿತ್ತಾಪುರ್, C nine Kannada, Kalaburagi.